ಸುಳ್ಳು ಕೇಸುಗಳಲ್ಲಿ ಸಿಕ್ಕಿಸಿ ಈ ಸರ್ಕಾರವನ್ನ ಕಿತ್ತಾಕೋದಿಕ್ಕೆ ಪಿತೂರಿಯ ಒಂದು ಭಾಗ. ಅದು ಅಲ್ಲಿಗೆ ಆಯ್ತು ಅಂತೇಳಿ ಇಡಿ ಇವಾಗ ಕೋರ್ಟ್ ಅಲ್ಲಿ ಹೋಗಿ ಸಿಕ್ಕಾಕೊಂಡಿದೆ ಅಂತೇಳಿ ಅದನ್ನ ಅಲ್ಲಿಗೆ ಕೈ ಬಿಟ್ಬಿಟ್ಟು ಇವಾಗ ರಾಜ್ಯಪಾಲರ ಕಚೇರಿಯನ್ನ ಉಪಯೋಗಿಸ್ಕೊಳ್ಳಕ್ಕೆ ಶುರು ಮಾಡಿದ್ದಾರೆ, ದುರುಪಯೋಗ ಮಾಡಕ್ಕೆ. ರಾಜ್ಯಪಾಲರನ್ನ ಮುಂದಕ್ಕೆ ಬಿಟ್ಟಿದ್ದಾರೆ. ಈಗ ಏನಂತ, ಏನು ತಪ್ಪು ಆಗದೆ ಇರುವಂತ ಮೂಡಾದಲ್ಲಿ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವ್ರನ್ನ ಶಿಕ್ಷೋದಕ್ಕೋಸ್ಕರ ಇವತ್ತು ರಾಜ್ಯಪಾಲರ ಕಚೇರಿ ಮುಖಾಂತರ ಆಪರೇಷನ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ಇದರಲ್ಲಿ ಮುಖ್ಯ ಪಾತ್ರ ನಮ್ಮ ಕರ್ನಾಟಕದಿಂದ ಗೆದ್ದು ಹೋಗಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ ಪ್ರಹ್ಲಾದ್ ಜೋಶಿ ಅಂತ ಒಬ್ಬರು, ಇನ್ನೊಬ್ಬರು ನಮ್ಮ ಕುಮಾರಣ್ಣ ಅವರು. ಇವರಿಬ್ಬರು ಇವತ್ತು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ. ಕರ್ನಾಟಕಕ್ಕೆ ಏನಾದ್ರೂ ಸೆಂಟ್ರಲ್ ಗವರ್ಮೆಂಟ್ ಇಂದ ಅನುಕೂಲ ಮಾಡಿಕೊಡೋಣ, ಕರ್ನಾಟಕಕ್ಕೆ ಒಂದು ಅಳಿಲು ಸೇವೆ ಮಾಡೋಣ ಅನ್ನೋದನ್ನ ಬಿಟ್ಟುಬಿಟ್ಟು ಇವರು ಇವತ್ತು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಮಿನಿಸ್ಟರ್ ಆಗಿರೋದು ಏನಕ್ಕೆ? ಕರ್ನಾಟಕಕ್ಕೆ ಒಳ್ಳೇದು ಮಾಡಕ್ಕಲ್ಲ, ಬರೀ ದ್ವೇಷ ಸಾಧನೆ ಮಾಡೋದಿಕ್ಕೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಉರುಳಿಸ್ಬೇಕು ಅಂತ ಬರೀ ಅದೇ ಕೆಲಸಕ್ಕೆ ಹೋಗಿ ಇವತ್ತು ಡೆಲ್ಲಿಯಲ್ಲಿ ಕೂತಿದ್ದಾರೆ ಇವರಿಬ್ಬರು. ಗವರ್ನರ್ ಕಚೇರಿಗೆ ಯಾರೋ ಒಬ್ಬರ ಕೈಲಿ ಒಂದು ಅರ್ಜಿ ಕೊಡಿಸ್ತಾರೆ. ಅವ್ರು ಯಾರಪ್ಪ ಅಂದ್ರೆ ಅವ್ರಿಗೆ ಸುಪ್ರೀಂ ಕೋರ್ಟ್ನವರು ಛೀಮಾರಿ ಹಾಕಿದ್ದಾರೆ. ಹಿಂಗೆ ಯಾವ್ದೋ ಒಂದು ಕೋರ್ಟ್ಗೆ ಕೇಸ್ ಹಾಕಿದ್ರು ಅಂತೇಳಿ ಕೋರ್ಟ್ ಅಲ್ಲಿ ಅವರು ಜುಲ್ಮಾನೆ ಕಟ್ಟಬೇಕು ಅಂತ ಅವ್ರಿಗೆ ಛೀಮಾರಿ ಹಾಕಿದ್ದಾರೆ. ಅಂತವರದ್ದು ಒಂದು ಅರ್ಜಿ ತಗೊಳ್ತಾರೆ ಇವರು. ಅರ್ಜಿ ತಗೊಂಡ್ಬಿಟ್ಟು ಈಗ ಸಿದ್ದರಾಮಯ್ಯನವ್ರ ಮೇಲೆ, ನಿಮ್ಮ ಮೇಲೆ ಯಾಕೆ ನಾವು ಎನ್ಕ್ವೈರಿ ಮಾಡಬಾರ್ದು ಅಂತ ನೋಟಿಸ್ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ನಮ್ಮ ಸರ್ಕಾರ ಆ ಮೂಡ ಪ್ರಕರಣದಲ್ಲಿ ಒಂದು ತನಿಖಾ ಆಯೋಗವನ್ನ ಒಬ್ಬ ಜಡ್ಜ್ ನೇತೃತ್ವದಲ್ಲಿ ನಾವು ನೇಮಕ ಮಾಡಿದ್ದೇವೆ. ಯಾರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗಲಿ ಅನ್ನುವಂತ ಸ್ಪಷ್ಟ ನಿಲುವನ್ನ ನಾವು ತಗೊಂಡಿದ್ದೇವೆ. ಇವರಿಗೆ ಆ ತನಿಖೆ ಬೇಕಾಗಿಲ್ಲ, ತಪ್ಪು ಆಗಿದೆಯಾ ಆಗಿಲ್ವಾ ಅನ್ನೋದು ಬೇಕಾಗಿಲ್ಲ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗೋದು ಬೇಕಾಗಿಲ್ಲ. ಇವ್ರಿಗೆ ಏನಾಗ್ಬೇಕು? ಏನಾರ ಮಾಡಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತಾಕ್ಬೇಕು, ಬುಡಮೇಲ್ ಮಾಡಬೇಕು. ಯಾವ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ 6.5 ಕೋಟಿ ಜನ ಯಾರು ಆಯ್ಕೆ ಮಾಡಿ 136 ಸೀಟ್ ಕೊಟ್ಟು ಇವತ್ತು ವಿಧಾನಸೌಧದಲ್ಲಿ ಕೂರಿಸಿದಾರಲ್ಲ, ಕರ್ನಾಟಕದ ಜನ ಕೂರಿಸಿರೋ ಸರ್ಕಾರವನ್ನ ಕಿತ್ತಾಕ್ಬೇಕು. ಯಾಕೆ ಕಿತ್ತಾಕ್ಬೇಕು ಅಂತ ಹೇಳಿದ್ರೆ, ಇವತ್ತು ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿ ಇದ್ದಾರೆ.